9ನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂತ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ಕೋತೀನಿ.
ಈಗ ಬಸವ ಮತ್ತು ಭೀಮ, ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ, ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂತಹ ಸಾಮ್ಯತೆ, ಜಾತ್ಯತೀತ ನಿಲುವುಗಳು, ಸಮಗ್ರತೆ, ಬಹುತ್ವ, ಈ ಎರಡೂ ಒಂದಾದ್ರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರ.
ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಹುನಗುಂದ ಘಟಕದ ಆಶ್ರಯದಲ್ಲಿ 9-11-2025 ರವಿವಾರ ಮುಂಜಾನೆ 11 ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶಕ್ಕೆ ನಾನು ಅನೇಕ ಬಸವ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ.
ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸ್ವಾಗತವನ್ನ ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರ, ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಮತ್ತು ಹುನಗುಂದ ತಾಲೂಕಾ ಘಟಕಗಳ ಸಹಯೋಗದೊಳಗ ದಿನಾಂಕ 9-11-2025 ರವಿವಾರ ಮುಂಜಾನೆ 11 ಗಂಟೆಗೆ ಕೂಡಲ ಸಂಗಮದ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕದಲ್ಲಿನೇ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮ ಯಾವುದು ಅಂತಂದ್ರ, ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶ ಬಸವ ಭೀಮ ಸಂಗಮ ಅಂತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಸಾನ್ನಿಧ್ಯವನ್ನ ಚಿತ್ರಗಿ ವಿಜಯ ಮಾತೇಶ್ವರ ಮಠ ಇಳಕಲ್ಲದ ಪೂಜ್ಯ ಗುರುಮಹಾಂತ ಸ್ವಾಮೀಜಿಗಳು, ನಂತರ ಪೂಜ್ಯ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿಗಳು ತಂಗಡಿಗೆಯವರು, ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾರ. ಒಟ್ಟಾರೆ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾನ್ಯ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ಕೋತಾರ. ಒಂದು ವಿಶಿಷ್ಟವಾದಂತಹ ಉಪನ್ಯಾಸ ಕಾರ್ಯಕ್ರಮ ಇದರೊಳಗಿರ್ತತಿ.
ಬಹಳ ಜನ ಮುಖ್ಯ ಅತಿಥಿಗಳಾಗಿ ಜಿ ಜಿ ಪಾಟೀಲ್ರು, ಶಾಂತಕುಮಾರ್ ಸುರ್ಪುರ್ ಅವರು, ಶರಣಪ್ಪ ಅಮದ್ಯಾಳ್ ಅವರು, ವೆಂಕಟೇಶ್ ಸಾಕಾ ಅವರು, ರಾಜು ಬೋರಾ ಅವರು, ಅಬ್ದುಲ್ ರಜಾಕ್ ತಟ್ಗಾರ್ ಅವರು, ಗಂಗಾಧರ್ ದೊಡ್ಮನಿ ಅವರು, ಮಾಂತೇಶ್ ಅವಾರಿ, ಪುರಾಣಿಕ್ ಮಠ ಅವರು, ಮಾಂತೇಶ್ ಪಾಟೀಲ್, ಗಂಗಣ್ಣ ಬಾಗೇವಾಡಿ, ಸಂಗಣ್ಣ ಗಂಜಾಳ, ಮಾಂತೇಶ್ ನರಗುಂದ, ಶೇಖರಪ್ಪ ಬಾದವಾಡಗಿ, ಶಿವಾನಂದ ಕಂಟಿ, SG Emmi, Vijaya Mantesh Gaddinakeri, Nagaraj Nadagouda, Shekhar Gowda Gowdar, Abdul Jabbar Kalaburagi, BG Khade, BS Khaji, Shankar Thotad, Vishwanath Patil, doctor Mantesh Akki, doctor ಯಾರು ರಾಘವೇಂದ್ರ ಚಿಂಚಿಮಿ, ಶ್ರೀಕಾಂತ್ ಹಿರೇಮಠ ಮುಂತಾದಂತಹ ಹಲವಾರು ನಾಯಕರುಗಳು ಈ ಕಾರ್ಯಕ್ರಮದೊಳಗ ಅತಿಥಿಗಳಾಗಿ ಭಾಗವಹಿಸ್ತಾರ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈ ತರದ ಒಂದು ಕಾರ್ಯಕ್ರಮವನ್ನ ಯಾಕೆ ಆಯೋಜನೆ ಮಾಡ್ಬೇಕಾತು ಅಂತಂದ್ರ, ನಾವ್ ಇತ್ತಿತ್ತಲಾಗಿ ನೋಡಾಕತ್ತೀವಿ, ಒಂದು ಈ ದೇಶದೊಳಗ ಒಂದು 0.5% ಸಮಾಜಕ್ಕೆ ಸೇರಿರ್ತಕ್ಕಂಥ ಒಂದು ಸಂಘಟನೆ. ಆ ಸಂಘಟನೆ ಪ್ರಾಚೀನ ಕಾಲದಿಂದನೂ ಅದರ ಶೇಡ್ ಏನಂತ ಹೇಳ್ತೀವಿ, ಶೇಡ್ ಅಂದ್ರೆ ಅದರ ಛಾಯೆ ಯಾವಾಗ ಈ ದೇಶದೊಳಗ ವರ್ಣ ಧರ್ಮವನ್ನ ಹುಟ್ಟಿಹಾಕಿ ಸಮಾಜವನ್ನ ಛಿದ್ರಗೊಳಿಸಿ ತಮ್ಮದೇ ಅಸ್ತಿತ್ವದ ಸಲುವಾಗಿ ಏನು ಆ ಸಂಘಟನೆ ಆವಾಗ್ಲೇನೆ ಕೆಲಸ ಚಾಲೂ ಮಾಡ್ತಿ. ಈ ಸಮಾಜವನ್ನ ಛಿದ್ರಗೊಳಿಸಿರ್ತಕ್ಕಂಥ ಸಿದ್ಧಾಂತದ ವಿರುದ್ಧ ಪ್ರಾಚೀನ ಭಾರತದೊಳಗ ಗೌತಮ ಬುದ್ಧರು ಬಹಳ ದೊಡ್ಡ ಪ್ರಮಾಣದ ಜನ ಚಳವಳಿ ಮಾಡಿದ್ರು. 12ನೇ ಶತಮಾನದಾಗ ಇದೇ ವಿಛಿದ್ರಕಾರಿ ಸಿದ್ಧಾಂತದ ವಿರುದ್ಧವಾಗಿ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಅಣ್ಣ ಬಸವಣ್ಣನವರ ನೇತೃತ್ವದೊಳಗ ಒಂದು ದೊಡ್ಡ ಶರಣ ಚಳವಳಿ ಹುಟ್ಟುಗೊತ್ತು. 16ನೇ ಶತಮಾನದಲ್ಲಿ ಕನಕದಾಸರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ದಾಸ ಚಳವಳಿ ಹುಟ್ಟುಗೊತ್ತು. ಆಧುನಿಕ ಭಾರತದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ, ಶಾಹು ಮಹಾರಾಜ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಜಾತ್ಯತೀತ ಚಳುವಳಿ ಈ ದೇಶದೊಳಗೆ ನಡೆದು ಬಂದದ್ದನ್ನ ನಾವು ನೋಡ್ತೀವಿ. ಏನು ನಮ್ಮ ಮಹಾಪುರುಷರು ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಯಾವ ಒಂದು ಜಾತ್ಯತೀತ ಸಮಾಜವನ್ನ, ವರ್ಣರಹಿತ, ವರ್ಗರಹಿತ, ಜಾತಿ ಭೇದರಹಿತ ಸಮಾಜವನ್ನ ಕಟ್ಟಬೇಕು ಅಂತಕ್ಕಂಥ ಹೋರಾಟಗಳನ್ನ ಮಾಡಿದ್ರು, ಎಂತಹ ಸಮಾಜವನ್ನ ಕಟ್ಟಬೇಕಂತೇಳಿ ಬಯಸಿದ್ರು, ಆ ಎಲ್ಲ ದಾರ್ಶನಿಕರ ಆಶಯಗಳನ್ನ ಒಂದುಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅದ್ಭುತ ಸಂವಿಧಾನವನ್ನ ಕೊಟ್ಟರು ಈ ದೇಶಕ್ಕೆ. ಕೂಡಲ ಸಂಗಮ ಅವೈದಿಕ ಪರಂಪರೆಯ ಲಿಂಗಾಯತ ಸಂಸ್ಕೃತಿಯನ್ನ ಇಡೀ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೂಡಲ ಸಂಗಮ ಅವೈದಿಕ ಪರಂಪರೆ. ನಂತರ ಇದು ಹೋಗಿ ಆಂಧ್ರ ಪ್ರದೇಶದೊಳಗೆ ಹರಿತೈತಿ. ಅಲ್ಲಿ ಬೌದ್ಧ ತತ್ವ ನಾಗಾರ್ಜುನ ಕೊಂಡ ಸಂಸ್ಕೃತಿಯನ್ನ ಹುಟ್ಟು ಹಾಕಿರ್ತಕ್ಕಂಥ ನದಿ ಇದು. ಅಂದ್ರೆ ಒಂದ್ ಕಡೆ ಅದು ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಜೈನ ಧರ್ಮ, ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಕರ್ನಾಟಕದ ಲಿಂಗಾಯತ ಧರ್ಮ, ವೈದಿಕ ಸಂಸ್ಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಬೌದ್ಧ ಧರ್ಮದ ನಾಗಾರ್ಜುನ ಕೊಂಡ. ಅಂದ್ರೆ ಅವೈದಿಕ ಪರಂಪರೆಯನ್ನು ಹುಟ್ಟಾಕಿರ್ತಕ್ಕಂಥ ಈ ಜಲ ಸಂಸ್ಕೃತಿಗೆ ಅವ್ರು ಎಂದೂ ಕೂಡ ವೈದಿಕರು ಇದು ಪವಿತ್ರ ನದಿ ಅನ್ನುವಂತಹ ಪಟ್ಟಣ ಕಟ್ಟಲಿಲ್ಲ. ಸೊ ಇದು ಇತಿಹಾಸ. ನಾವ್ ಯಾಕೆ ಕೂಡಲ ಸಂಗಮದ ಮಾಡಕತ್ತೀವಿ ಅಂದ್ರೆ ರೀಸನ್ ಇದು. ಕೂಡಲ ಸಂಗಮ ಒಂದು ಅವೈದಿಕ ಪರಂಪರೆಯನ್ನ ಹುಟ್ಟಾಕಿರ್ತಕ್ಕಂಥದ್ದು. ಬಸವಣ್ಣ ಏನು ಅಲ್ಲಿ ಕಾಳಾಮುಖಿ, ಲಕುಲೀಶ, ಆಗಮಿಕ ಶೈವ ಇಂಥ ಎಲ್ಲ ಸಂಸ್ಕೃತಿಗಳು ಒಂದಾಗಿರ್ತಕ್ಕಂಥ ಜಾಗ. ಸೊ ಅಲ್ಲಿ ಬಸವಣ್ಣ ಲಿಂಗಾಯತ ಧರ್ಮದ ಕಾನ್ಸೆಪ್ಟ್ ಅನ್ನ ಡೆವಲಪ್ ಮಾಡಿರ್ತಕ್ಕಂಥದ್ದು. ಅಂತ ಐಕ್ಯ ಸ್ಥಳದೊಳಗ ಬಸವಣ್ಣನ ಕರ್ಮಭೂಮಿ ಮೂಲಕ ಕರ್ನಾಟಕದೊಳಗ ಈ ಎಲ್ಲಾ ಸರ್ವ ಜಾತಿ ಸರ್ವ ಧರ್ಮಗಳ ಏನೋ ಒಂದು ಮಿಲನದ ಒಂದು ಸಂದೇಶವನ್ನ ಕೂಡಲ ಸಂಗಮದ ಮೂಲಕ ನಾವು ಕೊಡಾಕೊಂತೀವಿ. ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕ ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ಒಂದು ವಿನಂತಿ ಏನಂದ್ರೆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಸವವಾದಿಗಳು, ಅಂಬೇಡ್ಕರ್ ವಾದಿಗಳು, ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂತಹ ಎಲ್ಲ ಮನಸ್ಸಿನವರು ಅವತ್ತು 9ನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂತ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ಕೋತೀನಿ.
ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ನನ್ನ ಒಂದು ಆಶಯದಂತೆ ಬಸವ ಭೀಮ ಸಂಗಮ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತಾದ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತ ಶ್ರೀ ಪರಶುರಾಮ್ ಮಹಾರಾಜ್ನವರು ಸರ್ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯರೇ, ಎರಡೇ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮೆದುರು ವ್ಯಕ್ತಪಡಿಸ್ತಿದ್ದೇನೆ. ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು. ಇದನ್ನ ನಾ ಹೆಂಗ ಅರ್ಥೈಸ್ಕೊಂತೀನಿ ಅಂತಂದ್ರ, ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನ ಏರ್ಪಡಿಸಿ ಭಿನ್ನತೆಯನ್ನ ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ. ಇದನ್ನ ಬ್ರಿಟಿಷರು ಯಾವ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು, ಅದೇ ಕೆಲಸವನ್ನ ಈಗ ಒಂದು ಪಕ್ಷ ಮಾಡ್ತಾ ಇದೆ, ಒಂದು ಸಂಘಟನೆ ಮಾಡಕತ್ತೈತಿ.
ಈಗ ಬಸವ ಮತ್ತು ಭೀಮ, ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ, ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂತಹ ಸಾಮ್ಯತೆ, ಜಾತ್ಯತೀತ ನಿಲುವುಗಳು, ಸಮಗ್ರತೆ, ಬಹುತ್ವ, ಈ ಎರಡೂ ಒಂದಾದ್ರೆ, ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರ ಈ ಪುರೋಹಿತಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟ ಐತಿ. ಅದಕ್ಕಾಗಿ ಅವರು ಜನರ ಮಧ್ಯೆ ಕಂದಕ ತೋಡೋಕ್ಕಿಂತ ಮುಂಚೆ ಅವರು ನಂಬಿದಂತ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೇ ಒಂದು ಕಂದಕ ತೋಡಿಬಿಟ್ರೆ ವ್ಯವಸ್ಥಿತವಾಗಿ ನಾವು ಅವರನ್ನ ಆಳಬಹುದು ಅನ್ನುವಂತ ದುರಾಲೋಚನೆ ಅವ್ರದೈತಿ. ಆದ್ರೆ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನ ಈ ಮೂಲಕ ಅವರ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಸರ್ ಹೇಳಿದ್ರು 0.5% ಜನ, ಅದನ್ನ ಸ್ವಲ್ಪ ನಾನು ತಾವೆಲ್ಲ ಅರ್ಥೈಸ್ಕೋಬೇಕು. 0.5% ಜನ 99.5 ಜನರ ಒಂದು ಭವಿಷ್ಯವನ್ನ ನಿರ್ಧರಿಸುವಂತ ಒಂದು ದುಸ್ಸಾಹಸ ಕೈ ಹಾಕ್ಯಾರ. ಒಂದು ನಾನು ದೃಷ್ಟಾಂತ ಕೊಡ್ತೀನಿ. ನಾಯಿ ಬಾಲ ಅಲ್ಲಾಡಿಸಿದ್ರೆ ಅದು ಸಹಜ. ನಾಯಿ ಬಾಲ ಅಲ್ಲಾಡಿಸ್ಬೇಕು, ಬಾಲ ನಾಯಿಯನ್ನು ಅಲ್ಲಾಡಿಸುವಂತ ಪ್ರಯತ್ನ ಎಂದೂ ಮಾಡಬಾರ್ದು. ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂತ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನ ಈ ನೆಲದ ಬಹುಸಂಖ್ಯಾತರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂತ ಕಾರ್ಯ ಮಾಡ್ತಾ ಇದೆಲ್ಲ, ಇದು ಯಶಸ್ವಿ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂತ ಕಾರ್ಯ ಅತ್ಯಂತ ಶ್ಲಾಘನೀಯ. ಯಾಕಂದ್ರ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯೆ ಎಂದೂ ಭಿನ್ನತೆ ಬರಬಾರ್ದು. ಬುದ್ಧ ಬಸವರನ್ನ ಭೀಮನನ್ನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಸವನ ಅನುಯಾಯಿಗಳು, ಭೀಮನ ಅನುಯಾಯಿಗಳು, ಇವರೆಲ್ಲರೂ ಒಂದು ಐಕ್ಯತೆ ಇದ್ರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿಯಾಗುವಂತ ವಾತಾವರಣ ಐತಿ. ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಯಾರು ಬರಬೇಕು ಅನ್ನೋದು, ಯಾರನ್ನ ಆಹ್ವಾನಿಸ್ಬೇಕು ಅನ್ನೋದು ಅಂತ ವಿಶಿಷ್ಟತೆನೇ ಇಲ್ಲ. ಎಲ್ಲರೂ ಬರಬೇಕಿದು ಈ ಕಾರ್ಯಕ್ರಮ. ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವರು, ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂತವರು, ಇದು ಎರಡನ್ನೂ ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂತ ಎಲ್ಲರಿಗೂ ಇಲ್ಲಿ ಸ್ವಾಗತ ಐತಿ. ಸಮುದಾಯ ಬಿಟ್ಟು, ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆಹ್ವಾನದ ಅವಶ್ಯಕತೆ ಇಲ್ಲ. ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನ ನೀವೆಲ್ಲರೂ ಸಾಕ್ಷೀಕರಿಸಬೇಕು. ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ, ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗನೇ ಆಗ ಹೇಳಿದ್ನಲ್ಲ 99.5 ಇದೇ ಶೋಷಿತ ವರ್ಗ. ಈ 5%, 0.5% ಜನರನ್ನ ವಿರೋಧಿಸಬೇಕು, ಅವರ ಪ್ರಯತ್ನವನ್ನು ವಿಫಲ ಮಾಡ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗ್ಬೇಕು. ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿಯನ್ನು ಹೊತ್ತಂತ ಒಂದು ಪದದ ಸ್ಥಾನದಲ್ಲಿ ಇರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ್ ಮಹಾರಾಜನವ್ರ ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಹಾಜರಾಗಬೇಕು. ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂತ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ. ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ. ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಹುನಗುಂದ ಘಟಕದ ಆಶ್ರಯದಲ್ಲಿ 9-11-2025 ರವಿವಾರ ಮುಂಜಾನೆ 11 ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕತಾ ಸಮಾವೇಶಕ್ಕೆ ನಾನು ಅನೇಕ ಬಸವ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ವ್ಯವಸ್ಥೆ ಯಾಕೆ ಇಷ್ಟೆಲ್ಲ ಪರಿ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ ಮಹಾರಾಜನವರು ಯಾಕೆ ಏರ್ಪಡಿಸ್ಯಾರ ಅಂದ್ರ, ನಾವು 12ನೇ ಶತಮಾನದಕ್ಕಿಂತ ಮುಂಚೆ ಶೂದ್ರರಾಗಿದ್ವಿ. ನಮಗ ದೇವಸ್ಥಾನಕ್ಕ ಎಲ್ಲಿ ಯಾವುದೇ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ. 0.5% ಜನ ಅಂತ ಹೇಳಿದ್ರಲ್ಲ, ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋಗ ಮಾಡ್ಕೊಂಡಿದ್ರು. ಇದನ್ನ ಪೌರೋಹಿತ್ಯಶಾಹಿ ಅಂತಿದ್ರು ಅವ್ರು. ಈ ಗುಡಿ ಗುಂಡಾರದೊಳಗ ಪೂಜಾ ಮೂರ್ತಿ ಪೂಜಾ ಮಾಡ್ಕೊಂತ ತಮ್ಮ ಉಪಜೀವನ ಸಾಗಿಸ್ತಿದ್ರು. ಆ ಟೈಮ್ದಲ್ಲಿ ಬಸವಣ್ಣನವರು ನಮಗೇನ್ ಮಾಡಿದ್ರು, ಒಂದು ಜ್ಞಾನೋದಯ ಮಾಡಿದ್ರು. ಏನು, ನಿಮ್ಮ ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬೀಳ್ತೀರಿ ಅಂತ ಹೇಳಿ ನಮ್ಮ ಕೊಳ್ಳಾಗ ನಾ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ದೇವರು ಅಂತೇಳಿ ಬಸವಣ್ಣನವರು ನಮ್ಗೆ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತಿನಿಂದ ನಮ್ಮ ಬಸವಣ್ಣ ನಮ್ಮನ್ನ ಸುಧಾರಣೆ ಮಾಡಿ ಸಮಾಜ ಸುಧಾರಕ ಬಸವಣ್ಣನವ್ರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು. ಸರ್ವವನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಮಡಿವಾಳ ಮಾಚಿದೇವರು ಇರ್ಬೋದು, ಅಂಬಿಗರ ಚೌಡಯ್ಯನವರು ಇರ್ಬೋದು, ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ತು, ಆಗಿನ ಕಾಲದಾಗಿನ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನ ನಾವು ಶೂದ್ರರಾಗಿದ್ವಿ, ನಾವು ಲಿಂಗಾಯತರನ್ನಾಗಿ ಮಾಡಿದರು. ಮುಂದೆ ಇದೇ ಪೌರೋಹಿತಶಾಹಿಗಳು ನಮ್ಮನ್ನು ಒಡೆದಾಳಿ ನಮ್ಮ ಒಳಗೆ ಅನೇಕ ಜಾತಿಗಳನ್ನ, ಉಪಜಾತಿಗಳನ್ನ ಕಟ್ಟಿ ನಮ್ಮ ನಮ್ಮ ಉದ್ಯೋಗದಲ್ಲಿ ನಮ್ಮನ್ನ ಜಾತಿ ಜಾತಿಗಳನ್ನಾಗಿ ಮಾಡಿ, ಮತ್ತೆ ನಮ್ಮನ್ನ ಈ 22ನೇ ಶತಮಾನ ಬಂದ್ರು ನಮಗ ಬ್ರಿಟಿಷರಿಗೆ ಸ್ವಾತಂತ್ರ್ಯನ ಕೊಡ್ಬಾರ್ದಂತ ಇದ್ರು ಇವ್ರು. ಈ ಏನ್ ಅರ್ಧ ಪರ್ಸೆಂಟ್ ಜನ ಅದಾರಲ್ಲ, ಯಾಕೆ ಸ್ವಾತಂತ್ರ್ಯ ಸಿಕ್ತು ಅಂದ್ರ ಮುಂದ ನಮ್ದು ಆಟ ನಡೆಯೋದಿಲ್ಲ, ನಮ್ಮ ಪೌರತ್ವಶಾಹಿ ನಡೆಯೋದಿಲ್ಲ. ಅರ್ಧ ಪರ್ಸೆಂಟ್ ಇಟ್ಕೊಂಡೆ ಇಡೀ ದೇಶವನ್ನ ತಮ್ಮ ಕಪಿಮುಷ್ಟಿಯೊಳಗೆ ಇಟ್ಕೊಂಡಿದ್ರು ಇವ್ರು. ಇಂಥವ್ರು ಇವರೆಲ್ಲ ಸ್ವತಂತ್ರರಾಗಿ ಧಾರ್ಮಿಕ ಚಿಂತನೆಗಳಿಗೆ ಒಳಗಾದ್ರ ನಾವೇನು ನಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕ ಅವ್ರು ಏನ್ ಮಾಡಿದ್ರು, ಮುಂದೆ ಕೆಲವೊಂದಿಷ್ಟು ಸಂಘಟನೆಗಳನ್ನ ಕಟ್ಕೊಂಡು ನಮ್ಮನ್ನು ಗುಲಾಮರನ್ನಾಗಿ ಮಾಡ್ಕೊಂಡ್ರು. ಇವತ್ತಿಗೂ ನಮ್ಮ ಅಣ್ಣ ಬಸವಣ್ಣನವರು ಕೊಟ್ಟ ವಚನ ಸಾಹಿತ್ಯದ ನಮ್ಗ ಇದು ಆಲದಂತ ಮಾಡಿದ್ರು. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ಒಪ್ಪಕ್ ತಯಾರಿಲ್ಲ ಇವರು. ಮೊನ್ನೆ ಒಬ್ಬ ಸಂಸದ ಹೇಳ್ತಾನ, ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದ ಜನಗಣ ಮನ ಅದಿ ಅನ್ನೋ ನಮ್ಮ ರಾಷ್ಟ್ರಗೀತೆಯನ್ನ ಬ್ರಿಟಿಷರು ಸ್ವಾಗತ ಮಾಡ್ಲಿಕ್ಕೆ ಇದನ್ನ ರಚಿಸಿದ್ರು ಅಂತೇಳಿ. ಇತಿಹಾಸನ ಇವ್ರು ಎಷ್ಟು ಚಂದ, ಎಷ್ಟು ರೀತಿ ಇದು ಮಾಡಿ ಜನರು ಮರಳು ಮಾಡಕತ್ತಾರ. ಇಂಥ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋ ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನೂ ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅಲ್ಲಿ ಅನೇಕ ಸಾಹಿತಿಗಳು, ಪೂಜ್ಯರು, ಗಣ್ಯರು, ಗುರು ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರ. ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತ. ಅದಕ್ಕೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ, ನಮ್ಮ ಏನಿದೆ, ಬಸವಣ್ಣನವರು ಹಿಂದೆ 12 ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ಧಾರ ಮಾಡ್ಲಿಕ್ಕೆ 20ನೇ ಶತಮಾನಕ್ಕೆ ಅಂಬೇಡ್ಕರ್ ಅವರು ಬಂದರು. ಮುಂದೆ 22ನೇ ಶತಮಾನಕ್ಕ ಮತ್ತೆ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ಧಾರ ಮಾಡಕ. ಅಷ್ಟೆಲ್ಲಾ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ರು. ನಾವಿನ್ನೂ ಮೌಢ್ಯದಲ್ಲೇ ಇದೀವಿ. ಯಾಕೆ ಮೌಢ್ಯದಲ್ಲೇ ಇದೀವಿ ಅಂದ್ರ ಅರ್ಧ ಪರ್ಸೆಂಟ್ ಜನ ನಮ್ಮನ್ನ ಮೌಢ್ಯರನ್ನಾಗಿಸ್ಕೊಂಡ ಬಂದಾರ, ನಮ್ಮನ್ನ ಮೂರ್ಖರನ್ನಾಗಿಸ್ಕೊಂಡ ಬಂದಾರ. ಅದಕ್ಕ ನಾವು ಜಾಣರಾಗ್ಲಿಕ್ಕೆ ಇಂಥ ಕಾರ್ಯಕ್ರಮ ಅವಶ್ಯ ಐತೆ. ದಯವಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ವಿಜ್ಞಾಪನೆ ಮಾಡ್ತಾ ಇದ್ದೆ.